ಹೇಗೆ ಸಾಗ್ತಾ ಇದೆ ಸರ್ ಪ್ರಚಾರ?
ನಾವು ಜಿಲ್ಲೆ ಎಲ್ಲ ತಾಲೂಕುಗಳಿಗೂ ಭೇಟಿಯನ್ನು ಮಾಡಿದ್ವಿ. ಎಲ್ಲ ಹೋದ ಕಡೆ ಎಲ್ಲ ಚೆನ್ನಾಗವ, ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಅಣ್ಣ ತಮ್ಮಂದಿರು ಎಲ್ಲರೂ ಭಾಗವಹಿಸಿ ನನಗೆ ಬೆಂಬಲ ನೀಡ್ತಾಯಿದ್ದಾರೆ. ನಮ್ಮ ಜಿಲ್ಲೆಯ ಶಾಸಕರು ಮತ್ತು ನಮ್ಮ ಸಚಿವರು ಒಟ್ಟಾಗಿ ಎಲ್ಲ ಪ್ರಚಾರ ಮಾಡಿದ್ದೀವಿ. ಈ ದಿನ ಮದ್ದೂರು ತಾಲೂಕಿನ ಉದಯಗೌಡರ ಜೊತೆ ಪ್ರಚಾರ ಮಾಡ್ತಾಯಿದ್ದೀನಿ. ಆಲೆ 6 ಗ್ರಾಮ ಪಂಚಾಯತು, ಜಿಲ್ಲೆ ಎಲ್ಲ ಗ್ರಾಮ ಪಂಚಾಯತಿಗೆ ಭೇಟಿ ಮಾಡಿ ಮತಗಳು ಕೇಳಬೇಕು ಅಂತ ನಾನು ಆಸೆ ಇತ್ತು, ಅದೇ ಥರ ಕೇಳ್ತಾಯಿದ್ದೀನಿ. ನಾನು ನಿಮ್ಮ ಮನೆ ಮಗ, ನಿಮ್ಮೂರು, ನಾನು ನಿಮ್ಮ ಜೊತೆ ಓಡಾಡ್ಕೊಂಡು ಬೆಳೆದಿರೋನು, ನಾನೊಬ್ಬ ನಿಂತಿದ್ದೀನಿ, ನಾನು ಗೆಲ್ಲಿಸಿ ನನಗೊಂದು ಅವಕಾಶ ಮಾಡಿಕೊಡಿ ನಿಮ್ಮ ಸೇವೆ ಮಾಡೋಕ್ಕೆ ಅಂತ ಕೇಳ್ತೀನಿ.
ಏನು ಮಾಡ್ತೀರಾ ಸರ್ mandya ಗೆ? ಏನು ಮಾಡ್ತೀರಾ ನೀವು?
mandyaಗೆ ನನ್ನದೇ ಆದೊಂದು ಕನಸಿದೆ. mandya ಜಿಲ್ಲೆ ರೈತರ ಕಷ್ಟ ಏನಂತ ಗೊತ್ತು, mandya ದ ಮಣ್ಣು ಏನು ಅಂತ ಗೊತ್ತು. ಮತ್ತು ನಾವು ಈ ಎಜುಕೇಷನ್ ಅಂತ ಹೋದರೆ ಈಗ ಎಜುಕೇಷನ್ ಇಲ್ಲ ಅಂತಲ್ಲ, ಬಿಲ್ಡಿಂಗ್ಗಳು ಇದ್ದಾವೆ, ಹಳೆ ಬಿಲ್ಡಿಂಗ್ಗಳಿದ್ದಾವೆ, ಟೀಚರ್ಸ್ ಇದ್ದಾರೆ. ಟೀಚರ್ಸು ಕೆಲವು ಕಡೆ ಇದ್ದಾರೆ, ಕೆಲವು ಕಡೆ ಇಲ್ಲ. ಅಲ್ಲಿ ಮೂಲಭೂತ ಸೌಕರ್ಯನೂ ಕಡಿಮೆ ಇದೆ. ಟಾಯ್ಲೆಟ್ಗಳು ಕ್ಲೀನ್ ಮಾಡೋದ್ರಲ್ಲಿ ನರ್ಸ್ ಅಟೆಂಡರ್ಗಳಿರಲ್ಲ. ಇಂಥವೆಲ್ಲ ಅಬ್ಸರ್ವ್ ಮಾಡಿದ್ದೀನಿ. ಇದೆಲ್ಲ ಕುಂದುಕೊರತೆ ನಾವು ನಮ್ಮ ಸರ್ಕಾರ 4 ವರ್ಷ ಇರ್ತದೆ, ಅವ್ರ ಜೊತೆ ಸೇರಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ನಮ್ಮ ಶಾಸಕರ ಜೊತೆ ಸೇರಿ ಒಗ್ಗೂಡಿ ಕೆಲಸ ಮಾಡ್ತೀನಿ ಅಂತ ಹೇಳಿ ಮುಖಾಂತರ ಹೇಳ್ತೀನಿ.
ನಿಮ್ಮ ಎದುರಾಳಿ ಕುಮಾರಸ್ವಾಮಿ ಅವರು ಹೇಗನ್ಸುತ್ತೆ ಅದು ನಿಮಗೆ? ಕುಮಾರಸ್ವಾಮಿ ಅವರು ನಿಮ್ಮ ವಿರುದ್ಧದ ಅಭ್ಯರ್ಥಿ ಆಗಿರೋದು.
ಈಗ ಅಭ್ಯರ್ಥಿ ಯಾರು ಏನು ಅಂತ ಬರಲ್ಲ. ನಮ್ಮ ಪಕ್ಷ ನನಗೆ ಟಿಕೆಟ್ ಕೊಟ್ಟಿದ್ದೆ, ಮೊದಲನೇ ಲಿಸ್ಟಲ್ಲೇ ನನಗೆ ಪಕ್ಷ ಟಿಕೆಟ್ ಕೊಟ್ಟಿದ್ದೆ. ಅದರಿಂದ ನಾವು ಗೆಲುವು ಹೆಂಗೆ ಏನೇನು ಮಾಡಬೇಕು ಅದು ಮಾಡಲೇಬೇಕು. ನಮ್ಮ ಮತದಾರ ಪ್ರಭುಗಳು ಯಾರನ್ನು ಗೆಲ್ಲಿಸ್ತಾರೆ ಅನ್ನೋದು ಅವ್ರ ಕೈಲಿದೆ.
ಈಗ ಸಿದ್ದರಾಮಯ್ಯನವರು, DK Shivakumar ಅವರು, ರಾಹುಲ್ ಗಾಂಧಿ ಅವರು ನಾಳೆ ಬರಬಹುದು ಅಂತ ಕಾಣುತ್ತೆ. ಇವ್ರ ಬೆಂಬಲ ಹೇಗಿದೆ ಸರ್ ನಿಮಗೆ?
ಇವ್ರ ಬೆಂಬಲ ಸಿದ್ದರಾಮಯ್ಯ ಸಾಹೇಬರು, DK ಸಾಹೇಬರು, ರಾಹುಲ್ ಗಾಂಧಿ ಸಾಹೇಬರು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ಎಲ್ಲ ಸಚಿವರುಗಳು ನನಗೆ ಬೆಂಬಲ, ಅತಿ ಹೆಚ್ಚಿನ ಬೆಂಬಲ ನೀಡ್ತಾ ಇದ್ದಾರೆ. ಅವರ ಸಹಕಾರ ನನಗಿದೆ, ಅವರ ಆಶೀರ್ವಾದ ಇದೆ.
ಏನು ಸರ್ ಈ star ಅಂದರೆ ಏನಿದು? ಏನು ನಿಮ್ಮದು star ಇನ್ಫ್ರಾಟೆಕ್ ಅಂತ ಏನೋ ಕೇಳ್ಪಟ್ಟೆ.
ಒಂದು ಕಂಪ್ನಿ star ಇನ್ಫ್ರಾಟೆಕ್ ಅಂತ ಮಾಡಿದೆ, ಅದರಲ್ಲಿ ನಾನು ನೂರಾರು ಜನ ಕೆಲಸ ಮಾಡ್ತಾಯಿದ್ದಾರೆ. ಎಲ್ಲ ಜನರ ಆಶೀರ್ವಾದದಿಂದ star ಅಂತ ಬಂದಿದೆ.
ಸೊ ಸುಮಾರು ಜನ ಕೆಲಸ ಕೊಟ್ಟರೆ ತಾವು ಅಂತ ಹೇಳಿ. ಈ mandya ಭಾಗದಲ್ಲಿ ಅಂತ ಬಂದಾಗ ಇಲ್ಲಿ ಒಂದು ನೀರಿನ ಸಮಸ್ಯೆ, ಕಾವೇರಿಗೆ ಮಳೆ ಬಂದಿಲ್ಲ ಅಂದರೆ ಇಲ್ಲಿ ಸಮಸ್ಯೆ ಇರುತ್ತೆ. ಇನ್ನೊಂದು ಕಡೆ ರೈತರದ್ದು ವಿಷಯಗಳಿರ್ತವೆ. ಗ್ಯಾರಂಟಿ ಯೋಜನೆಗಳ ಬಗ್ಗೆ ಕುಮಾರಸ್ವಾಮಿ ಅವರನ್ನ ಹೇಳಿಕೆ ಕೊಟ್ಟಿದ್ದರು. ಇದನ್ನೆಲ್ಲ ಹೇಗೆ ಹ್ಯಾಂಡಲ್ ಮಾಡೋದು ಹೇಗೆ ನೀವು ಇದನ್ನೆಲ್ಲ?
ಈಗ ಏನಂದರೆ ನಮ್ಮ ಗೌರ್ಮೆಂಟ್ ಬರೋದಕ್ಕಿಂತ ಸರ್ಕಾರ ಕಾಂಗ್ರೆಸ್ ಪಕ್ಷ 5 ಗ್ಯಾರಂಟಿ ಕೊಟ್ಟಿತ್ತು. 5 ಗ್ಯಾರಂಟಿನ 8 ತಿಂಗಳೊಳಗೆ ಅನುಷ್ಠಾನಕ್ಕೆ ತಂದಿದೆ. ಅನುಷ್ಠಾನಕ್ಕೆ ತಂದು ಈಗ ಎಲ್ಲ ನೀವು ನೋಡ್ತಾ ಇದ್ದೀರಿ, ಬಡವ್ರಿಗೆ ಇಂಥ 120 ವರ್ಷ ಬರಗಾಲ ಬಂದಾಗ ನೆಮ್ಮದಿಯಿಂದ ಇದ್ದಾರೆ ಅಂದರೆ ನಮ್ಮ ಗ್ಯಾರಂಟಿಯಿಂದಲೇ ಇರೋದು. ಒಂದು ಮನೆಗೆ ಬಸ್, ಈಗ ಬಸ್ ಫ್ರೀ, ಅಕ್ಕಿ ಕೊಡ್ತಾಯಿದ್ದೀವಿ, ಕರೆಂಟ್ ಫ್ರೀ 2,000 ರೂಪಾಯಿ ಕೊಡ್ತಾಯಿದ್ವಿ. ವಿದ್ಯಾರ್ಥಿಗಳಿಗೆ ಡಿಪ್ಲೊಮಾ ಮಾಡಿದ್ರೆ 1,500, ಡಿಗ್ರಿ ಮಾಡಿದ್ರೆ 3,000 ಕೊಡ್ತೀವಿ. ಒಂದು ಮನೆಗೆ 5,000 ರಿಂದ 6,000, ಕೆಲವು ಮನೆಗೆ 7,000ರಿಂದ 8,000 ರೂಪಾಯಿ. ಇಂಥ ಬರಗಾಲದಲ್ಲಿ ಬರ್ತಿದ್ದಾಗ ಬಡವರಿಗೆ ನಾನು ಊಟ ಇಲ್ಲ ಅಂದಾಗ ಏನೋ ಒಂದು ಊಟ ಸಿಕ್ಕಿದ್ರೆ ಎಷ್ಟು ಖುಷಿ ಪಡ್ತೀವೋ. ಊಟ ಮಾಡಿ ಊಟ ಇದ್ದರಿಗೆ ಗೊತ್ತಾಗಲ್ಲ, ಹಸಿವಿದ್ದರಿಗೆ ಊಟದ ಬೆಲೆ ಗೊತ್ತಾಗ್ತದೆ. ಹಂಗಾಗಿ ನಮ್ಮ ರೈತರಿಗೆ ಕಷ್ಟ ಗೊತ್ತು.
ಸುಮಲತಾ ಅಂಬರೀಷ್ ಇವರ ಸಹಕಾರದ ಕಥೆ ಏನು ಸರ್? ಇದು ಎಲ್ಲಿಗೆ ಬಂತು? ಸುಮಲತಾ ಅಂಬರೀಷ್ ಅನ್ನೋ ಒಂದು ಫ್ಯಾಕ್ಟ್ ಇದೆಯಲ್ಲ, ಆ ಒಂದು ವಿಚಾರ ಇದೆಯಲ್ಲ, ಇದರ ಕಥೆ ಏನು?
ಅದು ನಮ್ಮ ಪಕ್ಷದಲ್ಲ, ಅವ್ರ ಪಕ್ಷದ್ದು.
ಓಕೆ.
ಅದ್ರ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ಇಲ್ಲ.
ಓಕೆ.
ನಮ್ಮ ಪಕ್ಷದ ಏನಿದ್ರು ಕೇಳಿ, ನಾನು ಹೇಳ್ತೀನಿ.
ಕುಮಾರಸ್ವಾಮಿ ಅವರು ಮಹಿಳೆಯರು ಹಾದಿ ತಪ್ತಾ ಇದ್ದಾರೆ ಗ್ಯಾರಂಟಿ ಯೋಜನೆಗಳಿಂದ ಅಂತ ಒಂದು ಹೇಳಿಕೆ ಬಂತು ಅವ್ರ ಬಾಯಿಂದ. ಇದೇನು ಸರ್ ಆ ಥರದ್ದೊಂದು ಸ್ಟೇಟ್ಮೆಂಟ್ ಅದು?
ಅದ್ರ ಬಗ್ಗೆನೂ ಕೇಳೋಕೋಗ್ಬಿಡಿ ದಯವಿಟ್ಟು.
ಓಕೆ.
ನಾನು ಎಲ್ಲರಿಗಿಂತ ಚಿಕ್ಕನು.
ಓಕೆ.
ನಮ್ಮ ಕಾರ್ಯಕ್ರಮ ನೀವೇನು ನಮ್ಮ mandya ಕ್ಕೆ ಮಾಡ್ತೀರಾ ಅಂತ ಕೇಳಿ, ಏನು ರೈತರಿಗೆ ಮಾಡ್ತೀರಾ ಅಂತ ಕೇಳಿ ಹೇಳ್ತೀನಿ.
ಹಾಂ.
ನೀವು ಹೆಂಗೆ ಗೆಲ್ತೀರಾ ಅಂತ ಕೇಳಿ ಹೇಳ್ತೀನಿ.